Hi darling, where are you going? School. Why?
Jumping.
Toll jumping ಇತ್ತಂತ ಹೋಗೋದೀಗ.
ಹಲೋ ನಮಸ್ತೆ, welcome back to our channel. ಇವತ್ತಿನ ವ್ಲಾಗಲ್ಲಿ ಆರ್ನಾಳ ಸ್ಕೂಲ್ ಅಡ್ಮಿಷನ್ ಇತ್ತು. ಸೊ ಹಾಗೆ ನನ್ನ ಸ್ಯಾಟರ್ಡೆ ಸಂಡೇ ರೊಟೀನ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಸೊ ಬನ್ನಿ, welcome back to our channel. ಇವತ್ತು ಸ್ಯಾಟರ್ಡೆ, ನಾರ್ಮಲ್ ಆಗಿ ಅದ್ವಿನ್ಗೆ ಸ್ಯಾಟರ್ಡೆ ಸ್ಕೂಲ್ ರಜೆ ಇರುತ್ತೆ. ಈ ಸಾರಿ ಅವನಿಗೆ ಸ್ಪೆಷಲ್ ಕ್ಲಾಸ್ ಕೂಡ ಇತ್ತು. ಬೆಳಿಗ್ಗೆ ಎದ್ದು ಅವನನ್ನು ಸ್ಕೂಲ್ಗೆ ಕಳುಹಿಸಿದ್ದಾಯಿತು. ಸೊ ಇವತ್ತು ಆರ್ನಾಳ ಅಡ್ಮಿಷನ್ ಕೂಡ ಮಾಡೋಣ ಅಂತ ಹೇಳಿ ಸ್ಕೂಲ್ಗೆ ಬಂದೆ. ಈ ಸ್ಕೂಲ್ ಬಂದು ಮನೆ ಹತ್ತಿರದಲ್ಲಿ ಒನ್ ಆ್ಯಂಡ್ ಹಾಫ್ ಕಿಲೋಮೀಟರ್ ಆಗುತ್ತೆ. ಸೊ ಇದರಲ್ಲಿ day care, play group, nursery, L K G, U K G ಇದೆ. ಆರ್ನಾಗೆ ರೀಸೆಂಟ್ ಆಗಿ ತ್ರೀ ಇಯರ್ ಕಂಪ್ಲೀಟ್ ಆಗಿತ್ತು. ಸೊ ಹಾಗಾಗಿ ನಾನು ಟೂ ಮಂತ್ ಪ್ಲೇ ಗ್ರೂಪ್ಗೆ ಕಳುಹಿಸ್ಬಿಟ್ಟು ನೆಕ್ಸ್ಟ್ ಅವಳನ್ನು ನರ್ಸರಿಗೆ ಅಡ್ಮಿಷನ್ ಮಾಡೋಣ ಅಂತ ಇವಾಗ ಅಡ್ಮಿಷನ್ಗೆ ಬಂದೆ.
ಓಕೆ,
ಮತ್ತೆ
ಮತ್ತೆ ಮತ್ತೆ
ಎಂತ?
ಮತ್ತೆಂತ ಇಲ್ಲ, ನೀನು ಬರ್ಬೇಕು ನಾಡಿಂದ ಸ್ಕೂಲ್ಗೆ. ಡ್ರೆಸ್ ಬಿಡ, ಹಾಗೆಲ್ಲ ಮಾಡಬಾರ್ದು. ಕೂತ್ಕೋ, ಆರಾಮ್ಸೆ ಕೂತ್ಕೋ. She not good. Yes, very good. ಹಾಂ, ನೋ. ಈಗ ಸ್ಕೂಲಲ್ಲಿ ಚೆನ್ನಾಗಿ ನಿನ್ನ ಮಾತಾಡಿಸ್ತ್ರಾ? ನಿನಗೆ ಎ ಬಿ ಸಿ ಡಿ ಹೇಳ್ಕೊಟ್ರು? ಆಮೇಲೆ ಹಾಂ, ಒಳಗಡೆ ಇದ್ರು ಟೀಚರು.
ಇದು ಟೀಚರಾ?
ಹ್ಞೂ ಹ್ಞೂ
ಟೀಚರ? ನಾನ್ ಟೀಚರ್ ಅಲ್ಲ.
ನೀನು ಟೀಚರ್ ಹೆಂಗಾಗ್ತೀಯ? ನೀ ಸ್ಟೂಡೆಂಟು.
ಸ್ಟೂಡೆಂಟ್.
ಹ್ಞೂ
ನೀ ಬರಲ್ಲ.
ಓಕೆ, ನಾನು ನಿನ್ನನ್ನು ಬಿಟ್ಟು ಹೋಗ್ತೆ.
ಇಲ್ಲ.
ನೀನಿಲ್ಲಿ ಆಟ ಆಡೋದು, ನಿಂಗೆ ಆಟ ಆಡಿಸ್ತ್ರು, ಸ್ವೀಟ್ ಕೊಡ್ತರು, ಚಾಕ್ಲೇಟ್ ಕೊಡ್ತರು ಬಾದ್ಮೆ. ಸೊ ಆಮೇಲೆ ಬಂದು ಮಮ್ಮಿ ಬಂದು ಕರ್ಕೊಂಡು ಹೋಗ್ತಾಳೆ. ಓಕೆ?
ನೀವು ಬರ್ತೀಯಾ?
ಓ, ನಾ ಬಂದು ಕರ್ಕೊಂಡು ಹೋಗ್ತೇನೆ ನಿನ್ನ.
ಚಾಕ್ಲೇಟ್ ಚಾಕ್ಲೇಟ್.
ಫೈನಲಿ ಆರ್ನಾಳ ಒನ್ ಮಂತ್ಗೆ ನಾನು ಪ್ಲೇ ಗ್ರೂಪ್ಗೆ ಅಡ್ಮಿಷನ್ ಮಾಡಿದೆ. ನೆಕ್ಸ್ಟ್ ಏಪ್ರಿಲ್ ಫಸ್ಟಿಂದ ನರ್ಸರಿ ಸ್ಟಾರ್ಟ್ ಆಗುತ್ತೆ. ಸೊ ಅದಕ್ಕೂ ಕೂಡ ಅಡ್ಮಿಷನ್ ಮಾಡೋ ಮೊದಲು ಅವಳು ಯಾವ ರೀತಿಯಾಗಿ ಸ್ಕೂಲಲ್ಲಿ ಸ್ಪೆಂಡ್ ಮಾಡ್ತಾಳೆ ಅಂತ ನೋಡಬೇಕು. ಇನ್ನು ಸೋಮವಾರದಿಂದ ಆರ್ನ ಸ್ಕೂಲ್ಗೆ ಕೂಡ ಹೋಗಬೇಕು. ಇನ್ನು ಇಬ್ಬರಿಬ್ರು ಸ್ಕೂಲ್ಗೆ ಹೋಗಲಿಕ್ಕೆ ರೆಡಿ ಆದರು. ಸ್ವಲ್ಪ ಕೆಲಸ ಜಾಸ್ತಿನೇ ಆಗುತ್ತೆ ಅಂತ ಹೇಳ್ಬೋದು, ಹೋಗಿ ಬಿಟ್ಟು ಬರೋದು, ಹೋಗೋದು ಆ ರೀತಿಯಾಗಿ. ಸೊ ಇನ್ನು ನಾನು ಸಂಡೇ ಮಾರ್ನಿಂಗ್ ಈ ವ್ಲಾಗನ್ನು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಸೊ ನಿನ್ನೆ ಅಷ್ಟೇ ನಾನು ಒಂದು ಹೊಸ ಕುಕ್ಕರನ್ನು ತೆಗೆದುಕೊಂಡು ಬಂದಿದ್ದೆ. ಅದರಲ್ಲಿ ಇವತ್ತು ನಾನು ವೆಜಿಟೇಬಲ್ ಪಲಾವ್ ಮಾಡೋಣ ಅಂತ ಅಂದ್ಕೊಂಡೆ ಬೆಳಗಿನ ಬ್ರೇಕ್ಫಾಸ್ಟ್ಗೆ. ಬಟ್ ಅದರಲ್ಲಿ ನಾನು ಮಾಡ್ತಾ ಇಲ್ಲ, ಅದರಲ್ಲಿ ಖಾಲಿ ರೈಸನ್ನು ಮಾಡೋಣ ಅಂತ ಹೇಳಿ. ಆದರೆ ನಾನು ಇದರಲ್ಲಿ ಡೈರೆಕ್ಟಾಗಿ ಪಲಾವ್ ಮಾಡ್ತಾ ಇಲ್ಲ, ಮೊದಲಿಗೆ ನಾನು ರೈಸನ್ನು ಮಾಡ್ಕೋತೀನಿ. ಸಂಡೇ ಆಗಿರೋದ್ರಿಂದ ನಾನು ಸ್ವಲ್ಪ ಲೇಟಾಗಿಯೇ ಬ್ರೇಕ್ಫಾಸ್ಟನ್ನು ಮಾಡ್ತೀನಿ, ಯಾಕಂದರೆ ಮಕ್ಕಳು ಕೂಡ ಲೇಟಾಗಿ ಏಳ್ತಾರೆ. ಹಾಗೆ ಮಧ್ಯಾಹ್ನದ ಊಟಕ್ಕೂ ಕೂಡ ಮಾಡಲಿಕ್ಕಾಗತ್ತೆ ಅನ್ನೋ ಕಾರಣಕ್ಕೆ ಇವಾಗ ಸ್ವಲ್ಪ ಜಾಸ್ತಿನೇ ರೈಸನ್ನು ಮಾಡ್ಕೊಳ್ತಾ ಇದ್ದೀನಿ. ನಾವು ಯಾವುದೇ ಕುಕ್ಕರನ್ನು ತೆಗೆದುಕೊಂಡು ಬಂದರೂ ಲಿಮಿಟೆಡ್ ಆಗಿ ರೈಸನ್ನು ಮಾಡಿದರೆ ನೀರು ಹೊರಗಡೆ ಬರೋದಿಲ್ಲ, ಸ್ವಲ್ಪ ಜಾಸ್ತಿನೇ ರೈಸ್ ಆಯಿತು. ಸೊ ಇದು ಬಂದು three and half litre cooker.
ಆದರೆ ತುಂಬ ಚೆನ್ನಾಗಿ ರೈಸ್ ಆಗಿತ್ತು. ಇವಾಗ ನಾನು ಸ್ವಲ್ಪ ರೈಸನ್ನು ತಣ್ಣಗಾಗಲು ಸ್ವಲ್ಪ ಪ್ಲೇಟಿಗೆ ಹಾಕೊಳ್ತೀನಿ, ಯಾಕಂದರೆ ಅದರಲ್ಲಿ ನಾನು ಪುಲಾವ್ ಮಾಡಬೇಕು. ಉಳಿದಿರುವಂತಹ ಅನ್ನವನ್ನು ಮಧ್ಯಾಹ್ನದ ಊಟಕ್ಕೆ ಆಗುತ್ತೆ ಅಂತ ಹೇಳಿ ಅದನ್ನು ಸೈಡಲ್ಲಿ ಇಟ್ಕೋತೀನಿ. ಇನ್ನು ನಾನು ಪುಲಾವ್ ಮಾಡಲಿಕ್ಕೆ ಏನೆಲ್ಲ ವೆಜಿಟೇಬಲ್ಸ್ ಬೇಕೋ ಅದನ್ನೆಲ್ಲ ಹಚ್ಚಿಟ್ಕೊಂಡಿದ್ದೇನೆ. ಸೊ ಹಾಗೆ ನಾನಿಲ್ಲಿ ಬೆಣ್ಣೆ, ತುಪ್ಪ, ಎಣ್ಣೆ ಎಲ್ಲವನ್ನ ಹಾಕಿ ಮಾಡ್ತಾ ಇದ್ದೀನಿ. ಮಕ್ಕಳು ಕೂಡ ಇದನ್ನೇ ತಿನ್ನೋದ್ರಿಂದ ಸ್ವಲ್ಪ ಟೇಸ್ಟಿಯಾಗಿ ಬರುತ್ತೆ. ಈ ರೀತಿ ಪುಲಾವ್ ಮಾಡಿದರೆ ಮಕ್ಕಳಿಗೆ ಇಷ್ಟ ಆಗುತ್ತೆ. ಸೊ ಹಾಗಾಗಿ ನಾನು ಯಾವಾಗಲೂ ಇದೇ ರೀತಿಯಾಗಿ ಮಾಡ್ತೀನಿ. ಇನ್ನು ಇದರಲ್ಲಿ ನಾನು ತರಕಾರಿಯನ್ನ ಫ್ರೈಡ್ ಮಾಡಿ ಮಾಡಿರೋದ್ರಿಂದ ತುಂಬಾನೇ ಟೇಸ್ಟಿಯಾಗಿ ಬರುತ್ತೆ. ಎಲ್ರಿಗೂ ಕೂಡ ಈ ರೀತಿಯಾಗಿ ಮಾಡೋದೇ ಇಷ್ಟ ಆಗುತ್ತೆ. ಇದನ್ನು ನಾನೊಮ್ಮೆ ಶೇರ್ ಮಾಡಿದ್ದೀನಿ, ಆದರೂ ಕೂಡ ಸಿಂಪಲ್ ಆಗಿ ಇದಕ್ಕೆ ನಾನು ಏನೆಲ್ಲ ಹಾಕಿದ್ದೀನಿ ಅನ್ನೋದನ್ನ ಶೇರ್ ಮಾಡ್ತೀನಿ. ಮೊದಲಿಗೆ ನಾನು ಬೆಣ್ಣೆ, ತುಪ್ಪ, ಎಣ್ಣೆಯನ್ನು ಹಾಕಿ ಅದಕ್ಕೆ ನಾನಿಲ್ಲಿ ಈರುಳ್ಳಿಯನ್ನು ಹಾಕಿ, ಈರುಳ್ಳಿ ಕೆಂಪಗಾದ ನಂತರ ನಾನು ಇದಕ್ಕೆ ಶುಂಠಿ, ಹಸಿಮೆಣಸು ಮತ್ತು ಬೆಳ್ಳುಳ್ಳಿಯನ್ನು ಜಜ್ಜಿ ಹಾಕ್ಕೊಂಡೆ. ನಂತರ ಟೊಮೆಟೊ ಹಣ್ಣನ್ನು ಕೂಡ ಹಾಕಿದ್ದೀನಿ. ಸ್ವಲ್ಪ ಫ್ರೈ ಮಾಡಿಕೊಂಡು ಇದಕ್ಕೆ ನಾನು ವೆಜಿಟೇಬಲ್ಸ್ ಕೂಡ ಆ್ಯಡ್ ಮಾಡ್ತೀನಿ. ರೈಸ್ ಒಂದು ಮಾಡಿ ಇಟ್ಕೊಂಡ್ರೆ ಇದನ್ನು ಕ್ವಿಕ್ ಆಗಿ ಮಾಡ್ಕೋಬಹುದು. ಇನ್ನು ಈ ಎಣ್ಣೆಯಲ್ಲೇ ವೆಜಿಟೇಬಲ್ ಫ್ರೈ ಆಗಬೇಕು. ಸಣ್ಣ ಉರಿಯಲ್ಲಿ ಚೆನ್ನಾಗಿ ಇದನ್ನು ಫ್ರೈ ಮಾಡ್ಕೊಳ್ತೀನಿ. ಅದಕ್ಕೂ ಮೊದಲು ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಹಳದಿ ಪೌಡರನ್ನು ಹಾಕಿ ಫ್ರೈ ಮಾಡ್ಕೊತಾ ಇದ್ದೀನಿ. ಎಣ್ಣೆಯಲ್ಲೇ ಇದನ್ನು ಫ್ರೈ ಮಾಡ್ಕೊಳ್ತಾ ಇರೋದ್ರಿಂದ ಅವಾಗವಾಗ ಸೀದು ಹೋಗದೆ ಇರುವ ಹಾಗೆ ಇದನ್ನು ನೋಡ್ಕೋಬೇಕು. ಫೈನಲಿ ಇದಕ್ಕೆ ನಾನು ಇವಾಗ ರೈಸನ್ನು ಹಾಕ್ಕೊಳ್ತಾ ಇದ್ದೀನಿ. ಅವಾಗಲೇ ಇದನ್ನು ತಣ್ಣಗಾಗಲಿಕ್ಕೆ ಬಿಟ್ಟಿದ್ದೀನಿ. ತಣ್ಣಗಾದ್ಮೇಲೆ ರೈಸ್ ಹಾಕಿದರೆ ಉದುರುದ್ರಾಗಿ ಬರುತ್ತೆ. ಇವಾಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡೆ. ಕೊನೆಗೆ ನಾನು ಇದಕ್ಕೆ ಪುದೀನ ಮತ್ತು ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಳ್ತೀನಿ. ಮೇಯ್ನಾಗಿ ಇದಕ್ಕೆ ಬೇಕಾಗಿರೋದೇ ಬಿರಿಯಾನಿ ಮಸಾಲ ಪೌಡರ್. ಇದನ್ನು ಹಾಕಿದರೆ ಮಾತ್ರ ಟೇಸ್ಟಿಯಾಗಿ ಬರೋದು. ಇದನ್ನು ಹಾಕಿದ ಮೇಲೆ ಒಂದರಿಂದ ಎರಡು ನಿಮಿಷ ಸಣ್ಣ ಉರಿಯಲ್ಲಿ ಇದನ್ನು ಫ್ರೈ ಮಾಡ್ಕೊಳ್ಬೇಕು. ಎಲ್ಲವನ್ನ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನಾನು ಇದನ್ನು ಒಂದೆರಡು ನಿಮಿಷ ಹಾಗೆ ಫ್ರೈ ಮಾಡ್ಕೊಳ್ತೀನಿ. ಅವಾಗ ಪುಲಾವ್ ರೆಡಿ ಆಗುತ್ತೆ. ಈ ರೀತಿ ಒಮ್ಮೆ ಟ್ರೈ ಮಾಡಿ ಹೇಗಾಯಿತು ಅನ್ನೋದನ್ನು ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಫೈನಲಿ ಇವತ್ತಿನ ಬ್ರೇಕ್ಫಾಸ್ಟ್ಗೆ ಪುಲಾವ್ ರೆಡಿ ಆಯಿತು. ಇನ್ನು ಇವತ್ತು ಸಂಡೇ ಆಗಿರೋದ್ರಿಂದ ಸ್ವಲ್ಪ ಫಿಶನ್ನು ತರಿಸ್ಕೊಂಡಿದ್ದೆ. ಈ ನಡುವೆ ಚಿಕನ್ ಎಲ್ಲ ತಿಂದ್ಬಿಟ್ಟು ತುಂಬಾ ಬಾಡಿ ಹೀಟ್ ಆಗಿಬಿಟ್ಟಿದೆ. ಸೊ ಹಾಗಾಗಿ ಈ ಸಾರಿ ಫಿಶನ್ನು ತಿನ್ನೋಣ ಅಂತ ಹೇಳಿ ತರಿಸ್ಕೊಂಡೆ. ಹಾಗೆ ಒಬ್ರು ಗೆಸ್ಟ್ ಕೂಡ ಬರ್ಲಿಕ್ಕಿದ್ರು. ಸೊ ಹಾಗಾಗಿ ನಾನಿಲ್ಲಿ ಸುರ್ಮೈ ಫಿಶನ್ನು ತರಿಸ್ಕೊಂಡೆ. ತುಂಬಾ ಕಾಸ್ಟ್ಲಿ ಇದು, ಒಂದು ಕಿಲೋಗೆ ಏಯ್ಟ್ ಹಂಡ್ರೆಡ್ ರುಪೀಸ್ ಸಮಥಿಂಗ್ ಇತ್ತು. ಸೊ ಆದರೆ ಇದು ತುಂಬಾ ಜಾಸ್ತಿ ಆಯಿತು. ಹಾಗಾಗಿ ಎರಡು ಬಾಕ್ಸಲ್ಲಿರೋದ್ರಿಂದ ಒಂದು ಬಾಕ್ಸನ್ನು ಹಾಗೆ ಇಟ್ಟು ಮತ್ತುಳಿದಿದ್ದನ್ನು ಫ್ರೈ ಮಾಡೋಣ ಅಂತ ಅಂದ್ಕೊಂಡೆ. ಇವತ್ತಿನ ಈ ಸುರ್ಮೈ ಫ್ರೈಯನ್ನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಸದ್ಯಕ್ಕೆ ನಾನಿಲ್ಲಿ ಒಂದು ಐದು ಪೀಸನ್ನು ಮಾಡ್ಕೊಳ್ತಾ ಇದ್ದೀನಿ. ಸೊ ಇದನ್ನು ನಾನು ಯಾವ ರೀತಿಯಾಗಿ ಮಾಡ್ತೀನಿ ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಮೊದಲಿಗೆ ನಾನು ಫಿಶನ್ನು ಚೆನ್ನಾಗಿ ವಾಶ್ ಮಾಡ್ಕೊಂಡು ಬಂದೆ. ಇವಾಗ ನಾನು ಇದಕ್ಕೆ ಉಪ್ಪನ್ನು ಸೇರಿಸ್ಕೊಳ್ತೀನಿ. ಉಪ್ಪನ್ನು ಸೇರಿಸಿದಾದ್ಮೇಲೆ ಇದನ್ನು ಚೆನ್ನಾಗಿ ಒಮ್ಮೆ ಮಿಕ್ಸ್ ಮಾಡ್ಕೋತೀನಿ. ಇವಾಗ ನಾನು ಇದಕ್ಕೆ ಮಸಾಲವನ್ನು ಯಾವ ರೀತಿಯಾಗಿ ರೆಡಿ ಮಾಡ್ತೀನಿ ಅನ್ನೋದನ್ನು ತೋರಿಸ್ತೇನೆ. ಸೊ ಇದೇ ಪ್ಲೇಟ್ಗೆ ನಾನು ಒಂದು ಸೈಡಲ್ಲಿ ಅದನ್ನು ಇಟ್ಬಿಟ್ಟು ಇವಾಗ ನಾನು ಇದಕ್ಕೆ ಕಾರ್ನ್ ಫ್ಲೋರನ್ನು ಹಾಕ್ಕೊಳ್ತಾ ಇದ್ದೀನಿ. ಮನೆಯಲ್ಲಿ ನಾನು ನಾರ್ಮಲ್ ಆಗಿ ಫಿಶ್ ಫ್ರೈಗೆ ಮಸಾಲ ಇದೇ ರೀತಿಯಾಗಿ ರೆಡಿ ಮಾಡ್ತೀನಿ. ತುಂಬ ಈಸಿ ಕೂಡ ಆಗುತ್ತೆ, ಟೇಸ್ಟಿ ಕೂಡ ಇದೆ. ಇವಾಗ ಕಾರ್ನ್ ಫ್ಲೋರ್ಗೆ ನಾನಿಲ್ಲಿ ಖಾರದ ಪುಡಿಯನ್ನು, ಅಚ್ಚ ಖಾರದ ಪುಡಿಯನ್ನು ಸೇರಿಸ್ತಾ ಇದ್ದೀನಿ. ಸೊ ನಮಗೆ ಖಾರ ಎಷ್ಟು ಬೇಕು ನೋಡಿಕೊಂಡು ಖಾರನ ಹಾಕ್ಕೊಳ್ಬೇಕು. ಜೊತೆಗೆ ನಾನಿಲ್ಲಿ ಹಳದಿ ಪೌಡರ್ ಕೂಡ ಹಾಕ್ಕೊಳ್ತಾ ಇದ್ದೀನಿ.
ಅವಾಗಲೇ
ಆವಾಗಲೇ ಉಪ್ಪನ್ನು ಸೇರಿಸಿದ್ದೀನಿ, ಈಗಲೂ ಕೂಡ ಸ್ವಲ್ಪ ಉಪ್ಪನ್ನು ಇದಕ್ಕೆ ಸೇರಿಸ್ತೇನೆ. ಉಪ್ಪು, ಖಾರ, ಹುಳಿ ಚೆನ್ನಾಗಿದ್ದರೆ ಫಿಶ್ ಚೆನ್ನಾಗಿರುತ್ತೆ. ಸೊ ಹಾಗೆ ಇದಕ್ಕೆ ನಾನು ಜಿಂಜರ್ ಗಾರ್ಲಿಕ್ ಪೇಸ್ಟನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ.
ಫೈನಲಿ
ಫೈನಲಿ ಇದಕ್ಕೆ ಲಿಂಬೆ ಹಣ್ಣನ್ನು ಯೂಸ್ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿ ನಾನು ಅರ್ಧ ಲಿಂಬೆ ಹಣ್ಣನ್ನು ತೆಗೆದುಕೊಂಡಿದ್ದೆ, ಇನ್ನು ಬೇಕಾದರೆ ನಂತರ ಕೂಡ ಹಾಕೊಳ್ಬಹುದು. ಸೊ ಇದಕ್ಕೆ ಕೊನೆಗೆ ನಾನಿಲ್ಲಿ ಕಸೂರಿ ಮೇಥಿಯನ್ನು ಹಾಕಬೇಕಿತ್ತು, ಆದರೆ ನಾನು ಇದನ್ನು ಆಮೇಲೆ ಹಾಕೊಳ್ತಾ ಇದ್ದೀನಿ. ಇದಕ್ಕೆ ಹಾಕಿದ್ರು ಕೂಡ ತುಂಬ ಚೆನ್ನಾಗಿರುತ್ತೆ. ಸೊ ಲೆಮನನ್ನು ಹಾಕಿದ ಮೇಲೆ ಚೆನ್ನಾಗಿ ಈ ಪೇಸ್ಟನ್ನು ಮಿಕ್ಸ್ ಮಾಡ್ಕೊಳ್ಬೇಕು. ನೀರನ್ನು ಆ್ಯಡ್ ಮಾಡಬಾರ್ದು, ಇದರಲ್ಲೇ ನೀರಿನ ಅಂಶ ಇರುತ್ತೆ, ಅದೇ ಬಿಟ್ಕೊಳ್ಳುತ್ತೆ. ಬೇಕಾದರೆ ಕೊನೆಗೆ ಚೂರು ನೀರನ್ನು ಸೇರಿಸ್ಕೋಬೋದು. ಸೊ ಕಲಿಸ್ತಾ ಕಲಿಸ್ತಾ ನೀರು ಹಾಕೊಳ್ಳುವಂತಹ ಅಗತ್ಯನೇ ಇರಲಿಲ್ಲ. ಇವಾಗ ಎಲ್ಲ ಫಿಶ್ಗೂ ನಾನು ಈ ಮಸಾಲವನ್ನು ಸೇರಿಸ್ಕೊಂಡು ಒಂದು ಹತ್ತು ನಿಮಿಷ ಆದರೂ ಡೀಪ್ ಫ್ರಿಜ್ಜಲ್ಲಿ ಇದನ್ನು ಇಟ್ಕೋಬೇಕು. ಅವಾಗಲೇ ಉಪ್ಪು ಚೆನ್ನಾಗಿ ಹಿಡಿಯುತ್ತೆ, ಮಸಾಲ ಕೂಡ ಚೆನ್ನಾಗಿ ಹಿಡಿಯುತ್ತೆ. ಇನ್ನು ಇದ್ಬಿಟ್ಟು ಬೇರೆ ಮಸಾಲ ಕೂಡ ಹೊರಗಡೆಯಿಂದ ಸಿಗುತ್ತೆ, ಅದನ್ನು ಕೂಡ ಹಾಕಿ ಮಾಡ್ಕೋಬಹುದು. ಇದು ಕೂಡ ತುಂಬ ಚೆನ್ನಾಗಿರುತ್ತೆ. ಮಸಾಲ ಹೊರಗಡೆಯಿಂದ ತಂದಿದ್ದು ಇಲ್ಲ ಅಂತ ಆದರೆ ಒಮ್ಮೆ ಈ ರೀತಿಯಾಗಿ ಒಮ್ಮೆ ಟ್ರೈ ಮಾಡಿ ನೋಡಿ, ಚೆನ್ನಾಗಿರುತ್ತೆ. ಇನ್ನು ನಾಳೆ ಬೆಳಗಿನ ಬ್ರೇಕ್ಫಾಸ್ಟ್ಗೆ ನಾನಿಲ್ಲಿ ಉದ್ದು ಮತ್ತು ಅಕ್ಕಿಯನ್ನು ನೆನೆಸ್ಕೊಳ್ತಾ ಇದ್ದೀನಿ. ಬೆಳಿಗ್ಗೆ ಹನ್ನೊಂದು ಗಂಟೆಗೆ ನೆನೆಸ್ತಾ ಇದ್ದೀನಿ. ಇದನ್ನು ಮೂರು ಗಂಟೆಯೊಳಗೆ ರುಬ್ಬಿಕೊಂಡಿಲ್ಲ ಅಂತ ಹೇಳಿದರೆ ಈ ಚಳಿಗೆ ಹುಳಿ ಬರೋದಿಲ್ಲ. ಸೊ ಹಾಗಾಗಿ ಹಾಗೆ ಇನ್ನೊಂದು ಕಡೆ ನಾನಿಲ್ಲಿ ರಸಂ ಕೂಡ ಮಾಡ್ಕೊಳ್ತಾ ಇದ್ದೀನಿ. ಆಲ್ರೆಡಿ ನಾನು ಟೊಮೆಟೊ ಮತ್ತು ದಾಲನ್ನು ಕುಕ್ಕರಲ್ಲಿ ಬಾಯ್ಲ್ ಮಾಡ್ಕೊಂಡಿದ್ದೆ. ಸೊ ಇದನ್ನು ಕೂಡ ಕ್ವಿಕ್ಕಾಗಿ ಮಾಡ್ಕೊಳ್ಬೋದು. ಇನ್ನು ಫಿಶ್ ಫ್ರೈ ಜೊತೆ ಈ ರಸಂ ಒಂದೊಳ್ಳೆ ಕಾಂಬಿನೇಷನ್ ಅಂತ ಹೇಳ್ಬೋದು. ಫೈನಲಿ ರಸಂ ಕೂಡ ರೆಡಿ ಆಯಿತು. ಈ ರಸಮನ್ನು ತುಂಬ ತುಂಬ ಸಾರಿ ಶೇರ್ ಮಾಡಿದ್ದೀನಿ. ಸೊ ಹಾಗಾಗಿ ಇದನ್ನು ನಾನಿವಾಗ ಕ್ವಿಕ್ ಆಗಿ ಮಾಡಿದ್ದೀನಿ. ಸೊ ಇವಾಗ ನಾನು ಫಿಶ್ ಫ್ರೈಯನ್ನು ಮಾಡ್ಕೊಳ್ತಾ ಇದ್ದೀನಿ. ಸೊ ಮೊದಲಿಗೆ ನಾನಿಲ್ಲಿ ಒಂದು ಕಡಾಯಿಗೆ ಸ್ವಲ್ಪ ಎಣ್ಣೆಯನ್ನು ಹಾಕೊಳ್ತಾ ಇದ್ದೀನಿ. ಎಣ್ಣೆ ಬಿಸಿ ಆಗ್ತಿದ್ದಾಗೆ ಇವಾಗ ಫಿಶ್ ಫ್ರೈಯನ್ನು ಮಾಡ್ಕೊಳ್ತಾ ಇದ್ದೀನಿ. ಕಸೂರಿ ಮೇಥಿ, ಬೇವಿನ ಎಲೆಯನ್ನು ಇವಾಗ ಹಾಕೊಳ್ಬೋದು. ನಾನಿವಾಗ ಕಸೂರಿ ಮೇಥಿಯನ್ನು ಹಾಕೊಳ್ತಾ ಇದ್ದೀನಿ. ಇದು ಕೂಡ ಒಳ್ಳೆ ಟೇಸ್ಟಿ ಕೊಡುತ್ತೆ. ಜೊತೆಗೆ ಇದನ್ನು ನಾವು ಮಸಾಲಕ್ಕೆ ಮೊದಲೇ ಹಾಕೊಂಡ್ರೆ ಇನ್ನೂ ಟೇಸ್ಟಿಯಾಗಿರುತ್ತೆ. ಈ ರೀತಿಯಾಗಿ ಫ್ರೈ ಮಾಡ್ಕೊಳ್ಳೋದ್ರಿಂದ ಟೇಸ್ಟಿಯಾಗಿ ಕೂಡ ಇರುತ್ತೆ, ಎಣ್ಣೆ ಕೂಡ ವೇಸ್ಟ್ ಆಗೋದಿಲ್ಲ.
ಸೊ ನೋಡಿದ್ರಲ್ಲ, ಮಧ್ಯಾಹ್ನದ ಲಂಚ್ receipe ಇದಾಗಿತ್ತು. ನಾಳೆ ಸ್ಕೂಲಿದೆ ಅಂತ ಹೇಳಿ ಅವಳ ಶೂವನ್ನು ವಾಶ್ ಮಾಡಿದ್ದಾಯಿತು. ಆದರೆ ಈವ್ನಿಂಗ್ ಟೈಮ್ ಫೋಟೋ ಶೂಟ್ಗೆ ಹೊರಗಡೆ ಹೋಗಬೇಕಾಗಿತ್ತು. ಅಂದರೆ ಅವಳಿಗೆ ಪಾಸ್ಪೋರ್ಟ್ ಸೈಜ್ ಫೋಟೋ ಬೇಕಾಗಿತ್ತು. ಸೊ ಹಾಗಾಗಿ ಅವಳ ಚಪ್ಪಲೆಲ್ಲ ಅವಳ ಫ್ರೆಂಡ್ ಮನೆಯಲ್ಲಿ ಬಿಟ್ಟು ಬಂದಿದ್ಲು. ಈವ್ನಿಂಗ್ ಟೈಮ್ ಆಡ್ತಾ ಆಡ್ತಾ ಅಲ್ಲೇ ಮನೆಯಲ್ಲೇ ಬಿಟ್ಟು ಬರೋದು ಹಾಗೆ ಮಾಡ್ತಾಳೆ. ಸೊ ಇವಾಗ ನಾನು ಫೋಟೋ ತೆಗೆದುಕೊಂಡು ಬರಲಿಕ್ಕೆ ಇಲ್ಲಿ ಶಾಪ್ ಹತ್ರ ಬಂದೆ.
ಹಾಗೆ ತಗೋವಾ, ಹಾಗೆ ತಗೋ ನಿನಗೆ ಆ ಥರ. ಯಾವ ಥರ? ಅದೇ ಅದು ಯಾರು?
ಇದು ಇದು ಪಾಪ, ಇದು ನೀನು.
<laughs>
स्माइल। मेरी तरफ, मेरी तरफ।
ವಾವ್, ದೇಕ್ ಅವ್ರು ನೋಡು, ಅವ್ರು ನೋಡು. ಏಟಿಗೆನಾ?
हाँ।
ಫೈನಲಿ ಆರ್ನಾಳ ಪಾಸ್ಪೋರ್ಟ್ ಸೈಜ್ ಫೋಟೋ ತೆಗೆದಿದ್ದಾಯಿತು. ಇನ್ನು ಈವ್ನಿಂಗ್ ನಾನು ವೆಜ್ ಕೂಡ ಮಾಡ್ತಾ ಇದ್ದೇನೆ. ಸೊ ವೆಜಿಟೇರಿಯನ್ ಕೂಡ ನಮ್ಮ ಮನೆಯಲ್ಲೇ ಇರೋದ್ರಿಂದ ವೆಜ್ ಮಾಡಲೇಬೇಕು. ಸೊ ಹಾಗಾಗಿ ನಾನಿಲ್ಲಿ ಮಶ್ರೂಮ್ ಪಲ್ಯ ಮಾಡ್ತಾ ಇದ್ದೇನೆ. ಇದನ್ನು ಕ್ವಿಕ್ಕಾಗಿ ಮಾಡೋದು ಹಾಗೆ ಟೇಸ್ಟಿಯಾಗಿ ಮಾಡುವಂತಹ ಮಶ್ರೂಮ್ ಪಲ್ಯನ ಯಾವ ರೀತಿಯಾಗಿ ಮಾಡೋದು ಅನ್ನೋದನ್ನು ಶೇರ್ ಮಾಡ್ತಾ ಇದ್ದೀನಿ. ಮೊದಲಿಗೆ ಎಣ್ಣೆಗೆ ನಾನಿಲ್ಲಿ ಈರುಳ್ಳಿಯನ್ನು ಉದ್ದ ಉದ್ದವಾಗಿ ಹಚ್ಚಿ ಎರಡರಿಂದ ಮೂರು ಈರುಳ್ಳಿಯನ್ನು ತೆಗೆದುಕೊಂಡಿದ್ದೆ. ಅದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ತೀನಿ. ಇದನ್ನು ಕೆಂಪಗಾಗೋ ತನಕ ಫ್ರೈ ಮಾಡ್ಕೊಳ್ಬೇಕು. ತುಂಬಾ ಕ್ವಿಕ್ಕಾಗಿ ಮಾಡುವಂತಹ ಮಶ್ರೂಮ್ ಪಲ್ಯ ಯಾವ ರೀತಿಯಾಗಿ ನಾನು ಮಾಡ್ತೀನಿ ಅನ್ನೋದನ್ನು ಶೇರ್ ಮಾಡ್ತೀನಿ. ಇಲ್ಲಿ ಇವಾಗ ನಾನು ಬರಬೇಕಾದ್ರೆ ಒಂದು ಕಪ್ ಆಗುವಷ್ಟು ಮಶ್ರೂಮನ್ನು ತೆಗೆದುಕೊಂಡು ಬಂದಿದ್ದೆ. ಇದನ್ನು ಮೊದಲಿಗೆ ನಾನು ಬಿಡಿಸ್ಕೊಂಡು ನಂತರ ಇದನ್ನು ಚೆನ್ನಾಗಿ ವಾಶ್ ಮಾಡ್ಕೋಬೇಕು. ವಾಶ್ ಮಾಡ್ಕೊಂಡು ಬಂದಿರುವಂತಹ ಮಶ್ರೂಮ್ಗೆ ಇವಾಗ ಮಸಾಲವನ್ನು ಹಾಕೊಳ್ತೀನಿ. ಮೊದಲಿಗೆ ಮಶ್ರೂಮ್ಗೆ ನಾನಿಲ್ಲಿ ಅವಾಗಲೇ ಫ್ರೈ ಮಾಡ್ಕೊಂಡಿರುವಂತಹ ಈರುಳ್ಳಿಯನ್ನು ಹಾಕೊಳ್ತಾ ಇದ್ದೀನಿ. ನಂತರ ಇದಕ್ಕೆ ಚಿಕ್ಕದಾಗಿ ಹೆಚ್ಕೊಂಡಿರುವಂತಹ ಕೊತ್ತಂಬರಿ ಸೊಪ್ಪನ್ನು ಹಾಕ್ತಾ ಇದ್ದೀನಿ. ಜೊತೆಗೆ ಬೆಳ್ಳುಳ್ಳಿ ಮತ್ತು ಶುಂಠಿಯನ್ನು ಕೂಡ ಜಜ್ಜಿ ಹಾಕೊಂಡಿದ್ದೆ. ಹಾಗೆ ಇದಕ್ಕೆ ಖಾರಕ್ಕೆ ನಾನಿಲ್ಲಿ ಅಚ್ಚ ಖಾರದ ಪುಡಿ, ಹಳದಿ ಪೌಡರನ್ನು ಹಾಕೊಂಡೆ. ಇನ್ನು ಇದಕ್ಕೆ ಮನೆಯಲ್ಲಿರುವಂತಹ ಚಿಕನ್ ಮಸಾಲ ಇರ್ಬೋದು, ಮಟನ್ ಮಸಾಲ ಇರ್ಬೋದು, ಅದನ್ನು ಕೂಡ ಹಾಕಿದರೆ ತುಂಬಾ ಟೇಸ್ಟಿಯಾಗಿ ಬರುತ್ತೆ. ಇಲ್ಲಿ ನನ್ನ ಹತ್ರ ಮಟನ್ ಮಸಾಲ ಇತ್ತು, ಅದನ್ನು ಕೂಡ ಹಾಕಿದ್ದೀನಿ. ಜೊತೆಗೆ ಇದಕ್ಕೆ ಸ್ವಲ್ಪ ಮೊಸರನ್ನು ಕೂಡ ಆ್ಯಡ್ ಆ್ಯಡ್ ಮಾಡ್ತೀನಿ. ಹಾಗೆ ಉಪ್ಪನ್ನು ಸೇರಿಸಿ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು.
ಆವಾಗಲೇ ಈರುಳ್ಳಿಯನ್ನು ಫ್ರೈ ಮಾಡ್ಕೊಂಡಿರುವಂತಹ ಕಡಾಯಿಗೆನೆ ಇವಾಗ ನಾನು ಸಾಸಿವೆ ಎಣ್ಣೆಯನ್ನು ಹಾಕ್ಕೊಳ್ತಾ ಇದ್ದೀನಿ. ಸಾಸಿವೆ ಎಣ್ಣೆ ಇದ್ದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ನೀವು ನಾರ್ಮಲಾಗಿ ಅಡುಗೆ ಎಣ್ಣೆನೇ ಯೂಸ್ ಮಾಡ್ತೀರಾ ಅದನ್ನೇ ಹಾಕ್ಕೊಳ್ಬಹುದು. ಇವಾಗ ನಾನು ಇದಕ್ಕೆ ಒಗ್ಗರಣೆಗೆ ಸ್ವಲ್ಪ ಜೀರಿಗೆಯನ್ನು ಹಾಕ್ಕೊಂಡೆ, ಜೊತೆಗೆ ಪಲಾವ್ ಎಲೆ, ಗರಂ ಮಸಾಲ ಯಾವ ರೀತಿಯೆಲ್ಲ ಹಾಕ್ಕೊಳ್ತೀವಿ ಅದನ್ನೆಲ್ಲ ಇದಕ್ಕೆ ಹಾಕ್ಕೊಳ್ಬಹುದು. ಇನ್ನು ಇದಕ್ಕೆ ಸ್ವಲ್ಪ ಅಚ್ಚ ಖಾರದ ಪುಡಿಯನ್ನು ಹಾಕಿ ಆವಾಗಲೇ ಮಿಕ್ಸ್ ಮಾಡ್ಕೊಂಡಿರುವಂತಹ ಈ ಮಶ್ರೂಮ್ ಮಸಾಲವನ್ನು ಇದಕ್ಕೆ ಹಾಕ್ಕೋಬೇಕು. ಇವಿಷ್ಟನ್ನು ಹಾಕಿದ ಮೇಲೆ ಇದಕ್ಕೆ ನೀರನ್ನು ಆ್ಯಡ್ ಮಾಡಬಾರ್ದು, ಯಾಕಂದರೆ ಮಶ್ರೂಮಲ್ಲಿ ನೀರಿನಂಶ ಇರೋದ್ರಿಂದ ನೀರು ಬಿಟ್ಕೊಳ್ಳುತ್ತೆ. ಸೊ ಇದನ್ನು ನಾನು ಮೂರು ನಿಮಿಷ ದೊಡ್ಡ ಉರಿಯಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ತೀನಿ. ನಂತರ ಚಿಕ್ಕ ಉರಿಯಲ್ಲಿ ಒಂದು ಐದು ನಿಮಿಷ ಫ್ರೈ ಮಾಡಿಕೊಂಡ್ರೆ ಮಶ್ರೂಮ್ ಮಸಾಲ ರೆಡಿ ಆಗುತ್ತೆ. ಇದನ್ನು ಚಪಾತಿ ಜೊತೆ ತಿನ್ಲಿಕ್ಕಂತೂ ತುಂಬಾ ಟೇಸ್ಟಿಯಾಗಿರುತ್ತೆ. ಸೊ ಇದಕ್ಕೆ ಕಾಂಬಿನೇಷನ್ ಆಗಿ ನಾನು ಚಪಾತಿ ಕೂಡ ಮಾಡಿದ್ದೆ. ಕೊನೆಗೆ ಸ್ವಲ್ಪ ಕಸೂರಿ ಮೇಥಿ ಕೂಡ ಆ್ಯಡ್ ಮಾಡಿ ಇದನ್ನು ಒಮ್ಮೆ ನಾನು ಚೆನ್ನಾಗಿ ಬೇಯಿಸ್ಕೊಳ್ತೀನಿ. ಇದರಲ್ಲಿರುವಂತಹ ಎಣ್ಣೆ ಅಂಶ ಮೇಲ್ಗಡೆ ಬರೋ ತನಕ ಹಾಗೆ ಇದನ್ನು ಬಾಯ್ಲ್ ಮಾಡ್ಕೋತೀನಿ. ನೋಡಿದ್ರಲ್ಲ, ಇದನ್ನ ಮಾಡಲಿಕ್ಕೆ ಎಷ್ಟೊಂದು ಈಸಿ ಅಂತ. ಒಮ್ಮೆ ಇದನ್ನು ಟ್ರೈ ಮಾಡಿ, ತುಂಬಾನೇ ಟೇಸ್ಟಿಯಾಗಿ ಬರುತ್ತೆ. ಸೊ ನೋಡಿದ್ರಲ್ಲ, ಇದಾಗಿತ್ತು ನನ್ನ ಸ್ಯಾಟರ್ಡೆ ಸಂಡೇ vlog. ಇವತ್ತಿನ ಈ vlog ನಿಮ್ಗೇನಾದರೂ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ, ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸೊ ನಾಳಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಅಲ್ಲಿ ತನಕ ಎಲ್ರಿಗೂ bye bye. Thanks for watching.